Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತು ವ್ಲಾಗ್ನ ಶುರು ಮಾಡ್ತಾ ಇರೋದು ಸುಮಾರು ಒಂದು 11 ಗಂಟೆ, 10:30 11 ಗಂಟೆನೇ ಆಗಿತ್ತು ವ್ಲಾಗ್ ರಾತ್ರಿ ಶುರು ಮಾಡ್ತಿರೋವಂಥದ್ದು. ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ, ಅಂದರೆ ಮಸಾಲ ಸಾಂಬಾರು ಪುಡಿ ಹಾಗೆ ಮಿಲ್ಕ್ ಮಾಲ್ಟು ಇದೆಲ್ಲ ಕೂಡ ಪ್ರಿಪೇರ್ ಮಾಡೋದಿತ್ತು, ಪ್ಯಾಕಿಂಗ್ ಇತ್ತು. ಅದೆಲ್ಲ ಕೆಲಸ ಮುಗಿಸಿ ನಾನು ಫ್ರೆಶ್ ಅಪ್ ಆಗಿ ಬರುವಷ್ಟರಲ್ಲೇ ಟೈಮ್ 10 ಗಂಟೆ ಆಯಿತು. ಆವಾಗ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಆ ನಂತರ ಈಗ ನೆಕ್ಸ್ಟು ಕಿಚನ್ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ ನಾನು. ಅಂದರೆ ನಾಳೆ ಪೂಜೆಗೆ ಏನೇನೆಲ್ಲ ಒಂದು ರೆಡಿ ಮಾಡ್ಕೋಬೇಕು, ಪ್ರಿಪೇರ್ ಮಾಡ್ಕೋಬೇಕು, ಅದ್ರ ಬಗ್ಗೆ ನನ್ನ ಯೋಚನೆ, ನನ್ನ ಕೆಲಸ ಅನ್ನೋದಿದ್ದರೆ, ನನ್ನ ಮಗಳಿಗೆ ನಾಳೆ ಒಂದು ಫಂಕ್ಷನ್ ಕೂಡ ಇತ್ತು. ಆ ಫಂಕ್ಷನ್ಗೆ ಯಾವ ಇಯರಿಂಗ್ಸ್ ಹಾಕೋಬೇಕು, ಯಾವ ಬಟ್ಟೆ ಹಾಕೋಬೇಕು ಅನ್ನೋದು ಜಾಸ್ತಿ ಯೋಚನೆ ಇರುತ್ತೆ. ಯಾಕಂದರೆ ಹೆಣ್ಮಕ್ಳು ಅಂದ್ರೇ ಹಾಗೆ ಅಲ್ವಾ, ನಾವು ಯಾವುದಾದ್ರೂ ಒಂದು ಫಂಕ್ಷನ್ಗೆ ಹೋಗ್ತೀವಿ ಅಂತಂದರೆ 3 ದಿನ ಮುಂಚಿತವಾಗಿ ಶುರು ಮಾಡಿರ್ತೀವಿ, ಯಾವ ಸೀರೆ, ಯಾವ ಬಟ್ಟೆ, ಯಾವ ಥರ ಒಡವೆ ಹೇಗೆ ಹಾಕೋಬೇಕು ಅಂತೆಲ್ಲ. ಹಾಗಾಗಿ ನನ್ನ ಮಗಳಿಗೂ ಸ್ವಲ್ಪ ಆ ಥರದ್ದು ಚಾಯ್ಸ್ ಮಾಡೋದು, ಸೆಲೆಕ್ಟ್ ಮಾಡ್ಕೊಳ್ಳೋದು, ಎತ್ತಿಟ್ಕೊಳ್ಳೋದು ಭಾಳ ಯೋಚನೆ ಜಾಸ್ತಿ ಇರುತ್ತೆ. ಅದರಲ್ಲಿ ಫಸ್ಟೇ ಅವಳು ಸೆಲೆಕ್ಟ್ ಆಗಿರುತ್ತೆ ಯಾವ್ದು ಹಾಕೋಬೇಕು ಅಂತ ಹೇಳಿ. ಬಟ್ ಆದರೂ ಬಂದು ನನ್ನ ಹತ್ರ ಒಂದ್ಸರಿ ಕೇಳ್ತಾಳೆ, ನಾನೇನು ಹೇಳ್ತೀನಿ ಅಂತ. ಫೈನಲ್ಲಿ ಆಮೇಲೆ ಹೇಳ್ತಾಳಮ್ಮ, ನಾನು ಇದನ್ನು ಅಂದ್ಕೊಂಡಿದ್ದೆ, ಇದು ಓಕೆನಾ ಅಥವಾ ನೀವು ಹೇಳಿದ್ದು ಇದನ್ನು ಹಾಕೊಳ್ಳ ಅಂತ ಹೇಳ್ಬಿಟ್ಟು ಆನಂತರ ಯಾವ ಇಯರಿಂಗ್ಸ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾಯಿತು. ಆಮೇಲೆ ನನ್ನ ಕೆಲಸ ಬಂದು ಕಂಪ್ಲೀಟ್ ಕಿಚನ್ ಕ್ಲೀನಿಂಗ್ ಕೆಲಸ ಆಗಿತ್ತು. ಯಾಕಂದರೆ ನಾಳೆ ಬೆಳಗ್ಗೆ ಮನೆಯಲ್ಲಿ ಒಂದು ದಿನ ಹೋಮ ಪೂಜೆ ಇಟ್ಕೊಂಡಿದ್ವಿ. ಅಂದರೆ 5 ಗಂಟೆಗೆ ಪುರೋಹಿತರು ಬಂದು ಪೂಜೆ ಶುರು ಮಾಡ್ತೀವಿ ಅಂತ ಹೇಳಿದರು. ನನಗೆ ಊರಿಂದ ಬಂದಿದ್ದು ಬುಧವಾರ, ಬಂದು ಗುರುವಾರ ಒಂದು ದಿನ ಸ್ವಲ್ಪ ಎತ್ತಿಡೋದು, ಕ್ಲೀನಿಂಗ್ ಮಾಡೋದು ಇದೇ ಕೆಲಸ ಆಗಿತ್ತು. ಆನಂತರ ಶುಕ್ರವಾರ ಶನಿವಾರ ಎರಡೂ ದಿನವೂ, ಶುಕ್ರವಾರ ಆಂಟಿ ಮನೆಯಲ್ಲಿ, ಅಂದರೆ ಲಾಸ್ಟ್ ಬ್ಲಾಗಲ್ಲಿ ಹೇಳ್ದಂಗೆ ಆಂಟಿಯವ್ರಿಗೆ ಚಕ್ಲಿ ಕೋಡ್ಬಳೆ ಎಲ್ಲ ಮಾಡಿಕೊಡೋವಂಥದ್ದಾಯಿತು. ಇನ್ನು ಶನಿವಾರ ಭಾನುವಾರ ನನಗೆ ಮಾಲ್ಟ್ ಕೆಲಸಗಳೇ ಇತ್ತು, ರಾಗಿ ಮಾಲ್ಟು ಸುಮಾರು ಆರ್ಡ್ರ್ ಇತ್ತು, ಎಲ್ಲನೂ ಪ್ರಿಪೇರ್ ಮಾಡೋದಿತ್ತು. ನನಗೆ ಟೈಮ್ ಅಂತ ಆಗಿದ್ದೆ ಭಾನುವಾರ ನೈಟು. ಅಂದರೆ ಸೋಮವಾರ ನಮ್ಮ ಮನೆ ದೇವ್ರ ವಾರನೂ ಕೂಡ, ಹಾಗೆ ಅವತ್ತೇ ಪುರೋಹಿತರು ಸೋಮವಾರನೇ ಪೂಜೆ ಮಾಡಿಸೋಣ ಒಳ್ಳೆ ದಿನ ಅಂತ ಹೇಳಿದರು. ಹಂಗಾಗಿ ಇನ್ನು ಮತ್ತೆ ನಾವು ನಮ್ಮ ಅನುಕೂಲಕ್ಕೆ ನೋಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಯಾವಾಗ ಪುರೋಹಿತರು ಹೇಳ್ತಾರೆ ಅವಾಗ ಮಾಡಿಸೋಣ ಅನ್ನೋದು ನನ್ನ ತಲೆಯಲ್ಲಿ. ಹಾಗಾಗಿ ಓಕೆ ಸ್ವಾಮಿ ಆಯಿತು ಅಂತ ಹೇಳಿಬಿಟ್ಟಿದ್ದೆ. ನಮ್ಮ ಮನೆಯವ್ರಿಗೆ ಅದೇ ಹೇಳ್ತಾ ಇದ್ದೆ, ನೋಡಿ ಯಾವುದು ನಾವು ಬೇಡ ಅಂತ ಅಂದ್ಕೊಂಡಿದ್ವೋ ಅವಶ್ಯಕತೆ ಅಲ್ಲ ಬಿಡು, ನಮ್ಮಲ್ಲಿ ಯಾರೂ ಮಾಡೇ ಇಲ್ಲ, ಅದನ್ನೇನು ನೀನು ಇದೆಲ್ಲ ಮಾಡಬೇಕು ಅಂತ ಅಂತೀಯ ಅಂತ ನಮ್ಮ ಮನೆಯವರು ಸ್ವಲ್ಪ ಕೆಲವೊಂದು ವಿಚಾರದಲ್ಲಿ ನೆಗ್ಲೆಕ್ಟ್ ಮಾಡೋದು ಜಾಸ್ತಿ. ಅವರು ನಾನು ಏನೇ ಹೇಳಿದ್ರು ಅವ್ರು ತಲೆಗೆ ಹಾಕ್ಕೊಳ್ಳೋದಿಲ್ಲ. ಕೆಲವೊಂದು ನನ್ನ ಕೈಲಿರುತ್ತೆ, ಇವಾಗ ಯಾವುದೇ ಒಂದು ಹಬ್ಬ ಮಾಡೋದಾಗಲಿ ಏನೇ ಆದರೂ. ಬಟ್ ಈ ಥರ ಏನಾದರೂ ಹೋಮ ಪೂಜೆ ಎಲ್ಲ ಅಂದರೆ ಎಲ್ಲ ಅವರು ನಿರ್ಧಾರ ತೊಗೊಳ್ಳೋವಂಥದ್ದು. ಹಂಗಾಗಿ ಅವರು ಬೇಡ ಅಂತ ಅಂದಾಗ ನಾನು ಸುಮ್ಮನಾಗೋದೆ. ನೀವು ಕೂಡ ಸುಮಾರು ಜನ ಹೇಳ್ತಾಯಿದ್ರಿ, ಸುಷ್ಮಾ ಮೇಯ್ನು ಸೂತ್ಕ ಅಂತ ಅನ್ನೋದೇ, ಅಂದರೆ ಹೆಣ್ಮಕ್ಳು ಮೆಚೂರ್ಡ್ ಆದಾಗ ನೀವು ಅಂದರೆ ಗ್ರ್ಯಾಂಡಾಗೆಲ್ಲ ಫಂಕ್ಷನ್ ಎಲ್ಲ ಕೂಡ ಮಾಡಿದ್ರಿ ಅದುವೇ, ಆದರೆ ಸೂತ್ಕ ಅನ್ನೋದನ್ನೇ ನೀವು ಕಳ್ಕೊಳ್ಳಿಲ್ಲ ಅಂತ. ಬಟ್ ನಾನು ಅವಾಗ ಹೇಳಿದಾಗ ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ. ಬಟ್ ಕಾಲನೇ ಅವರಿಗೆ ಅರ್ಥ ಮಾಡಿಸೋ ಹಾಗಾಯಿತು. ಕೊನೆಗೂ ನಾವು ಯಾವುದನ್ನು ಬೇಡ ಅಂತ ಅಂದ್ಕೊಂಡ್ವಿ ಅದನ್ನೇ ಮಾಡಿಸೋ ಹಾಗಾಯಿತು. ಹಾಗಾಗಿ ಊರಿಂದ ಬಂದಮೇಲೆ ತುಂಬಾ ಕೆಲಸ ಇತ್ತು, ಬಿಡುವನ್ನೋದೇ ಇರಲಿಲ್ಲ. ಜೊತೆಗೆ ಮನೆ ಪೂಜೆನೂ ಕೂಡ ಇಟ್ಕೊಂಡಿದ್ವಿ. ಆನಂತರ ಸ್ವಲ್ಪ ಬೇರೆ ಥರನೇ ಕನ್ವರ್ಟ್ ಆಯಿತು, ಏನೇನೆಲ್ಲ ಆಯಿತು ಎಲ್ಲ ನಿಮಗೆ ಗೊತ್ತಾಗುತ್ತೆ. ಈ ಒಂದೆಲ್ಲ ಸಿಚುವೇಶನಿಂದ ಕೆಲವೊಂದು ಟೈಮಲ್ಲಿ ನನಗೆ ಯೂಟ್ಯೂಬ್ಗೆ ವ್ಲಾಗ್ ಹಾಕೋದಕ್ಕಾಗದೆ ಲಾಂಗ್ ಗ್ಯಾಪ್ ನಾನು ಒಂದು ಬ್ರೇಕ್ ತೊಗೊಂಡ್ಬಿಡ್ತೀನಿ. ಅದು ಬಿಟ್ಟರೆ ನಂಗೆ ಬೇರೆ ಯಾವುದೇ ರೀತಿಯಾಗಿ ಸುಮ್ಮನೆ ಎಷ್ಟೋ ದಿನದ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಹಾಕ್ತೇನೆ, ಬ್ರೇಕ್ ತೊಗೊಂಡು ಹಾಕಬೇಕು ಅನ್ನೋದೆಲ್ಲ ಇರೋದಿಲ್ಲ. ಕೆಲವೊಂದು ಕಾರಣಗಳಿರುತ್ತೆ. ಯಾಕಂದರೆ ನಾನು ಇಲ್ಲಿ ಯಾರನ್ನೂ ನನಗೆ ಮನೆಗೆ ಕೆಲಸಕ್ಕಾಗಲಿ ಹೆಲ್ಪರ್ ಅಂತಾಗಿ ಯಾರನ್ನೂ ಇಟ್ಕೊಂಡಿಲ್ಲ. ನಾನು ಅದೇನೋ ನನಗೆ ಯಾವಾಗ ಆಗಲ್ಲ ಅಂತ ಅನಿಸುತ್ತೋ ಅಲ್ಲಿವರೆಗೂ ನಾನೇ ಮಾಡಬೇಕು ಅನ್ನೋ ಒಂದು ಕೆಟ್ಟ ಹಠ ನನ್ನಲ್ಲಿದೆ. ನಿಧಾನ ಆದರೂ ಪರವಾಗಿಲ್ಲ, ನಾವು ಮಾಡೋಣ. ನಾನು ಯಾವಾಗ ಆಗಲ್ಲ ಅಂತ ಹೇಳ್ಕೊಡ್ತೀನೋ ಆವಾಗ ನಾನು ಸೋಂಬೇರಿ ಆಗ್ತೀನಿ ಅನಿಸುತ್ತೆ, ಅಥವಾ ನನ್ನಲ್ಲಿ ಇಷ್ಟೆಲ್ಲ ಮಾಡುವಂಥ ಶಕ್ತಿ ನನ್ನಲ್ಲಿ ಇಲ್ಲ ಅನ್ನೋ ಥರ ನನಗೆ ಫೀಲ್ ಆಗೋಗ್ಬಿಡುತ್ತೆ. ಹಂಗಾಗಿ ಸೋಂಬೇರಿ ಆಗೋದು ಬೇಡ, ಕೈಯಲ್ಲಿ ಶಕ್ತಿ ಇರೋವರೆಗೂ ಮಾಡೋಣ ಅನ್ನೋ ಥರ ಎಲ್ಲ ಆಲ್ರೌಂಡರ್, ಮನೆ, ಮಕ್ಕಳು, ಸಂಸಾರ, ಅದ್ರ ಜೊತೆಗೆ ಹೊಸ ಒಂದು ಉದ್ಯೋಗ ನಿಮ್ಮಿಂದ ನನಗೆ ಸಿಕ್ಕಿರೋವಂಥದ್ದು ಎಲ್ಲನೂ ಮೇಂಟೈನ್ ಮಾಡ್ತಿರೋದ್ರಿಂದ ಕೆಲವೊಂದು ಟೈಮಲ್ಲಿ ಸಿಚುವೇಶನ್, ಸಮಯ, ಸಂದರ್ಭ, ವ್ಲಾಗ್ಗಳು ಸ್ವಲ್ಪ ಡಿಲೇ ಆಗೋಗ್ಬಿಡುತ್ತೆ. ಅದು ಬಿಟ್ಟು ಬೇರೆ ಯಾವುದೇ ಕಾರಣಗಳು ಇರೋದಿಲ್ಲ ವ್ಲಾಗ್ನ ಲೇಟಾಗಿ ಹಾಕೋದಕ್ಕೆ. ಈಗ ಇಲ್ಲಿ ಸುಮಾರು ನಾನೊಂದು 12 ಗಂಟೆ ಮೇಲೆ ಆಗಿತ್ತು. ಈಗ ನನ್ನ ಕೆಲಸ ದೇವ್ರ ಮನೆ ಕ್ಲೀನಿಂಗ್ ಆಗಿತ್ತು. ಎಷ್ಟೊತ್ತೇ ಆದರೂ ನನಗಂತೂ ಇವಾಗ ಫಸ್ಟು ಏನಾದರೂ ಕೆಲಸ ಮಾಡಬೇಕು ಅಂದರೆ ಅದು ಮಾಡೋವರೆಗೂ ನಿದ್ದೆ ಬರೋದಿಲ್ಲ.
Hi friends, good morning. Time ಇವಾಗ ಎಷ್ಟಾಯಿತು ಅಂತಂದರೆ 4:30 ಆಗಿದೆ. ನಾವೆಲ್ಲ 3 ಗಂಟೆಗೆ ಎದ್ದಿದ್ದು, ನಾನು ಮಕ್ಕಳೆಲ್ಲ 4 ಗಂಟೆಗೆ ಎದ್ದು ಒಬ್ಬೊಬ್ಬರು ಇವಾಗ ಫ್ರೆಶ್ ಅಪ್ ಆಗ್ತಾ ಇದ್ದಾರೆ. ನಾನು ಕೂಡ ಇವಾಗ ಎದ್ದು ಕಸ ಎಲ್ಲ ಗುಡಿಸಿ 3 ಗಂಟೆಗೆ ಎದ್ದು ಇಡೀ ಮನೆ ಕಸ ಗುಡಿಸಿ ಒರೆಸಿ ಹೊರಗಡೆ ಎಲ್ಲ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಬಿಟ್ಟು ಹೊರಗಡೆ ಕೆಲಸ ಎಲ್ಲ ಮುಗಿಸಿ ಈಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಪೂಜಾ ರೂಮ್ನ ರೆಡಿ ಮಾಡೋಣ ಅಂತ ಹೇಳಿ ಬಂದೆ. ಆದರೆ ಎಲ್ಲ ಕೆಲಸ ಮುಗೀತು. 5 ಗಂಟೆ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಪುರೋಹಿತರು ಬರೋದನ್ನ ವೆಯ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಹಾಗೆ ಬೇಗ ಬೇಗ ಮುಗಿಸಿದ್ದೀನಿ. ಇನ್ನೇನಿದ್ರು ಅವ್ರು ಬಂದು ಪೂಜೆ ಮಾಡುವಂಥದ್ದು. ಪಾಪ ನನ್ನ ಮಕ್ಕಳು ಬೇಗ ಬೇಗ ಇದ್ದರು, ಭಾಳ ಹಿಂಸೆ ಅನ್ನೋ ಥರ ಎಲ್ಲ ಏನೂ ಮಾಡಿಲ್ಲ ಇವತ್ತು. ಈ ಸರಿ ಎದ್ರು ಪಟ ಪಟ ಅಂತ. ಇವಾಗ ಒಂಚೂರು ಪೂಜಾ ರೂಮ್ನ ರೆಡಿ ಮಾಡ್ಕೊಳ್ಳೋಣ. ಎಲ್ಲ ಸ್ವಲ್ಪ ನೀರು ಚಿಮುಕಿಸ್ಬೇಕು.
ರಾತ್ರಿ ಇಡೀ ನಿದ್ದೆ ಮಾಡದೆ ಕೆಲಸ ಶುರು ಮಾಡಿಕೊಂಡೆ. ನನಗೆ ಹೇಗೆ ಅಂತಂದರೆ ಹಬ್ಬ ಅಥವಾ ಮನೇಲೇನಾದರೂ ಒಂದು ಫಂಕ್ಷನ್, ಪೂಜೆ ಇದೇನಾದರೂ ಇದೆ ಅಂತ ಅಂದರೆ ಅದೇನೋ ಹೋಗಿ ಮಲ್ಕೊಂಡ್ರೂ ನಿದ್ದೆ ಬರೋದಿಲ್ಲ. ಹಾಗಾಗಿ ನಾನು ಸುಮ್ಮನೆ ಹೋಗಿ ನಿದ್ದೆ ಮಾಡೋ ಬದಲು, ಅಂದರೆ ನಿದ್ದೆ ಬರ್ದೇ ಮಲ್ಕೊಂಡು ಒದ್ದಾಡೋ ಬದಲು ಕೆಲಸಗಳಾದರೂ ಮಾಡಿ ಮುಗಿಸ್ಕೊಳ್ಳೋಣ ಅನ್ನೋ ಥರ ಕೆಲಸಗಳು ಮಾಡ್ತೀನಿ. ಇವತ್ತಿನ ದಿನ ಏನಿತ್ತು, ನಾನು ಊರಿಂದ ಬಂದು ಒಂದೇ ಪಟ ಪಟ ದಿನಗಳು ಕೆಲಸಗಳು ಅಂತ ಹೇಳಿ ಮಾಡ್ಕೊಂಡು ಮಾಡ್ಕೊಂಡು ಜಸ್ಟು ಸಂಡೇ ನೈಟ್ ನಾನು ಮಲಗಿದ್ದು ಬರೀ 1 ಅವರ್ ಅಥವಾ 1.5 ಗಂಟೆ ಇರೋದು ಹೆಚ್ಚು. ಬಟ್ ನಿದ್ದೆ ಅಂತೂ ಬಂದಿರಲಿಲ್ಲ. ಅವಾಗವಾಗ ಎದ್ದೇಳೋದು, ಟೈಮ್ ನೋಡೋದು, ಟೈಮ್ ಆಗೋಯ್ತೇನೋ ಅಪ್ಪಿತಪ್ಪಿ ಮಲ್ಕೊಂಬಿಟ್ರೆ ಬೆಳಗ್ಗೆನೇ ಪುರೋಹಿತರು ಬರ್ತೀವಿ ಅಂದಿದ್ದಾರೆ, ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ನಾನು ಲೇಟ್ ಮಾಡಿಬಿಟ್ರೆ ಹೆಂಗಪ್ಪ ಅಂತ ಅಂದ್ಕೊಂಡು ಅಂದ್ಕೊಂಡೆ ನಾನು ನಿದ್ದೆ ಮಾಡಿರಲಿಲ್ಲ. ಆಮೇಲೆ ಫೈನಲಿ 3 ಗಂಟೆಗೆ ಎಚ್ಚರ ಆಗೋಯ್ತು. ಹೋಗಿ ಮಲ್ಕೊಂಡಿದ್ದೆ 1.5 ಗಂಟೆ, 1:30 ಆಗಿತ್ತು. ಅದರಲ್ಲಿ ಮತ್ತು 3 ಗಂಟೆಗೆ ಎದ್ದು ಫಸ್ಟು ಎಲ್ಲ ಕೆಲಸ ಮಾಡಿ ಮುಗಿಸ್ಕೊಂಡೆ. ಆನಂತರ ಪುರೋಹಿತರು ಕೂಡ ಬಂದರು. ಬೆಳಗ್ಗೆನೇ ಪೂಜೆ ಮಾಡೋಣ ಅಂತ ಹೇಳಿದರು ಅವರು. ಹಾಗಾಗಿ ಬೆಳಗ್ಗೆನೇ ಬಂದರು. ಅವರೆಲ್ಲನೂ ಕೂಡ ಹೋಮಕ್ಕೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಆನಂತರ ಪ್ರಸಾದಕ್ಕೂ ಕೂಡ ಅವರೇ ರೆಡಿ ಮಾಡಿದರು ಪ್ರಸಾದವನ್ನು ಮಾಡ್ಕೊಳ್ಳೋದಕ್ಕೆ. ಅದು ರಂಗೋಲಿ ಎಲ್ಲ ಹಾಕಿದರು. ಬಟ್ ನಾನು ತುಂಬ ಡೀಟೇಲಾಗಿ ಯಾವುದನ್ನು ತೋರ್ಸೋಕ್ಕೆ ಹೋಗಿಲ್ಲ, ಅವರೇ ಹೇಳ್ತಾಯಿದ್ರು. ಕೆಲವೊಂದು ಯಾವುದನ್ನೇ ಆದರೂ ಅಷ್ಟೇ ನಾವು ಒಂದು ಬಹಿರಂಗವಾಗಿ ಪ್ರತಿಯೊಂದನ್ನು ಶೇರ್ ಮಾಡ್ಕೊಳ್ಳೋದ್ರಿಂದ ಕೆಲವೊಂದು ನಮಗೆ ಕೆಟ್ಟದಾಗತ್ತೆ. ಹಾಗಾಗಿ ಯಾವುದನ್ನೇ ಆದರೂ ಎಷ್ಟೇ ಆದರೂ ಎಷ್ಟು ಹೇಳಬೇಕು ಎಷ್ಟು ಮಾಡಬೇಕು ಅಷ್ಟು ಮಾಡಿದರೆ ತುಂಬ ಒಳ್ಳೆಯದು ಅಂತ ಅವರೇ ಹೇಳ್ತಿದ್ರು. ಅಂದರೆ ಈ ಥರ ವೀಡಿಯೋ ಮಾಡ್ತಾಯಿದ್ದೀನಿ, ಯೂಟ್ಯೂಬ್ಗೆ ಹಾಕ್ತೀನಿ ಅನ್ನೋ ಒಂದು ವಿಚಾರ ಅಲ್ಲ. ಜೀವನದಲ್ಲಿ ಏನನ್ನೇ ಆದರೂ ಅಷ್ಟೇ, ಯಾವುದೇ ಒಬ್ಬ ವ್ಯಕ್ತಿಗಾದ್ರೂ ಯಾವುದೇ ವಿಚಾರವಾದರೂ ಎಷ್ಟು ಹೇಳಿದ್ರೆ ಅಷ್ಟು ಒಳ್ಳೆಯದು ಅನ್ನೋದು ಅವರ ಉದ್ದೇಶ ಆಗಿತ್ತು. ಹೋಮ ಮಾಡೋದಕ್ಕೆ ಶುರು ಮಾಡಿದರು. ಅಷ್ಟರಲ್ಲಿ ಮನೆಯೆಲ್ಲ ಫುಲ್ ಹೊಗೆ ಥರ ಅದು ಬರೋದಕ್ಕೆ ಶುರು ಆಗುತ್ತಲ್ಲ, ಹೊಗೆಗೆ ಮಕ್ಕಳಿಗೆ ಕೂತ್ಕೊಳ್ಳೋಕೆ ಹಿಂಸೆ ಆಗ್ತಿತ್ತು. ಅಮ್ಮನೂ ಕೂಡ ಬಂದಿದ್ದರು. ಅದಕ್ಕೆ ಚೈತು ಚಿಂಟು ಇಬ್ಬರು ರೂಮಲ್ಲಿ ಕೂರ್ತೀವಿ ಅಂತ ಹೇಳಿ ಬಂದವ್ರು ಫುಲ್ ನಿದ್ದೆನೇ ಹೋಗಿದ್ರು.
ಏ ಚಿಂಟು, ಹಿಂಗೆ ರೆಡಿಯಾಗಿ ಸ್ನಾನ ಮಾಡಿ ಹೋಮ ನಡೀತಾ ಇದ್ರೆ ಮನೇಲಿ ನಿದ್ದೆ ಹೊಡಿತಾ ಇದ್ದಾರೆ ನೋಡಿ. ಏಯ್ ಇದೆಲ್ಲ ಮೇಲೆ ಇದಡಿ, ಆಚೆ ನಡಿಯೋ, ನಡಿ ಆಚೆ ನಡಿ, ಆಚೆ ಕೂತ್ಕೊಂಡು ನೋಡಿ ಇದರ ಮೇಲೆ. ಚಿಂಟು ಮನೇಲಿ ಹೋಮ ಹಾಕ್ಬೇಕಾದ್ರೆ ಮಲ್ಲಿ ನಿದ್ದೆ ಮಾಡಬಾರ್ದು, ನಡಿ ಇದರ ಮೇಲೆ ನಡಿ. ಅಮ್ಮನೂ ಬಂದಿದ್ದಾರೆ, ಎಲ್ಲ ಬಂದು ನಿದ್ದೆ ಹೊಡಿತಾವೆ, ನಿದ್ದೆ ಎರಡೂ ಹಂಗೆ. ಹೊರಗಡೆ ಹೋಗಿ ಕೂತ್ಕೊಳ್ಳಿ ಇದ್ರ ಮೇಲೆ. ಹಾಂ, ಹೊರಗೆ ಹೋಗಿ ಕೂತ್ಕೋಗೋ.
ಪೂಜೆ ಆದ್ಮೇಲೆ ಮಲ್ಕೋಬೇಕು ಸುಮ್ಮನಿರು.
ಮಲಿಕೊಬಿಟ್ಟು ಸಂಜೆವರೆಗೂ ಇದ್ರೊಳಗೆ ಸರಿನಾ? ಸುಮ್ಮನೆ ಪೂಜೆ
ಲಾಸ್ಟ್ ವ್ಲಾಗಲ್ಲಿ ನಾವು ಸೋಫಾ ಎಲ್ಲ ಸೈಡಿಗೆ ಜರ್ಸಿದ್ದೆ, ನಿಮಗೆ ತೋರಿಸಿದ್ದೆ ಎಲ್ಲ ಚೇಂಜ್ ಆಗಿದೆ ಅಂತ. ಯಾಕೆ ಅಂದರೆ ಇದು ಈ ಕಾರಣಕ್ಕೇ. ಫೈನಲಿ ಹೋಮ ಎಲ್ಲ ಮುಗೀತು. ಮುಗಿದ್ಮೇಲೆ ಒಂದು ಏನು ಹೂವು ಎಲ್ಲ ಹರಡಿತ್ತು ಅದನ್ನೆಲ್ಲ ಪೂರ್ತಿ ಕ್ಲೀನ್ ಮಾಡೋಣ ಅಂತ ಹೇಳಿ ಅಮ್ಮ ನಾವು ಇಬ್ಬರು ಅದನ್ನೆಲ್ಲ ಹಾಗೆ ಜರುಗಿಸ್ತಾ ಇದ್ವಿ.
ಫೈನಲಿ ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್. ಪೂಜೆ ಮುಗೀತು. ನಮ್ಮ ಅಮ್ಮನ ಕೆಲಸ ತೊಳಿ ಬೆಳಗು, ಬೇಡ ಬೇಡ ಅಂದ್ರೂ ಬೆಳಗದೆ.
ಇಷ್ಟೇ ಇಲ್ಲ, ತೊಳೆದ್ಬಿಟ್ರೆ ಕ್ಲೀನಾಗಿ ಇರ್ತದೆ. ಮಲಿಕೊಂಡು ನಿದ್ದೆ ಮಾಡಿ ಒಂದು
ಅಲ್ಲ, ನಾನು ನೋಡು ಬನ್ನಿ, ನನಗೆ ಎಷ್ಟು ಚೆನ್ನಾಗಿಟ್ಟಿದ್ದೀನಿ.
ಎಲ್ಲೋ. ಹ್ಞೂ ತಾನೆ,
ನಿಮ್ಮ ಅಳಿಯ ನೋಡಿ ಹಿಂಗಿಟ್ಟವ್ರು ಫುಲ್ಲು. ನಮ್ಮ ಮನೆಯವ್ರು ಹಾಕಿ ಬಳ್ದೇ ಬಿಟ್ಟವ್ರು ಹಿಂಗೆ.
ದಿಷ್ಟಿ ಆಗಬಾರ್ದು ಅಂತ ಬೆಳೆದಿರೋದಲ್ಲ ಕಣವ, ದಿಷ್ಟಿ ಆಗಬಾರ್ದು ಅಂತ.
ಹಾಂ, ಹಾಗೆ ನಾನು ನಮ್ಮ ಅಮ್ಮಗೆ ದೃಷ್ಟಿ ಆದರೂ ಪರವಾಗಿಲ್ಲ ಅಂತ.
ಹ್ಞೂ ಸರಿ, ನಾನೇನು ಅಷ್ಟು ಚೆನ್ನಾಗಿಲ್ಲ, ನೀನು ಚೆನ್ನಾಗಿ ಕಾಣ್ತಾ ಇದ್ದೀನಿ, ಅದಕ್ಕೆ ದಿಷ್ಟಿ ಆಗಬಾರ್ದು ಅಂತ.
ಆಯಿತು, ಪೂಜೆ ಮುಗೀತು. ಇನ್ನು ನಮ್ಮ ಪಕ್ಕದ ಮನೆ ಆಂಟಿಯವ್ರದ್ದು ಸೀಮಂತ ಬೇರೆ ಇದೆ. ಅಲ್ಲ, ಆಂಟಿಯವ್ರ ಸೊಸೆದು, ಸಾರಿ,
ಆಂಟಿಗೆ ಶ್ರೀಮಂತ ಮಡಗವ, ಇನ್ನೊಂದು ಹೆಣ್ಣೋ ಗಂಡ ಹೊತ್ತಾಗೆ ಎತ್ಬಿಡ್ಲಿ ಆಂಟಿ ಅತ್ತಾಗೆ.
ಆಂಟಿಯವ್ರ ಸೊಸೆದು ಸೀಮಂತ ಇದೆ. ಇನ್ನು ಅಲ್ಲಿಗೆ ಬೇರೆ ಹೋಗಬೇಕು.
ಪಾಪ
ಮನೇಲಿ ಯಾರೂ ಬಾಗ್ಲಾಕಂಗಿಲ್ಲ, ಇವ್ರಿಗೆ ಬಿಟ್ಟು ಮನೆಯವ್ರನ್ನ ನೋಡ್ಕೊಳ್ಳಿ ಅಂತ ನಾವು ಹೋಗಿ ಬರೋದು.
ಪಾಪ ಎಲ್ಲರೂ ಕಮೆಂಟ್ ಮಾಡ್ತಿದ್ರಲ್ಲವ, ಪೂಜೆ ಮಾಡಿಸಿ ಹೋಮ ಮಾಡಿಸಿ ಅಂತ ಮಾಡಿಸ್ಬಿಟ್ಟು ಹೊತ್ತಾಗೆ ಪಾಪ.
ಮಾಡಿಸಿಲ್ಲ, ಪೂಜೆ ಮಾಡಿಸಿಲ್ಲ ಸುಷ್ಮಾ, ಸುತ್ಕ ಕಳ್ದಂಗಲ್ಲ ಮಾಡಿಸಿಲ್ಲ ಅಂತ.
ಹ್ಞೂ
ಹಂಗಾಗಿ ಗಣ ಹೋಮ ಆಯಿತು, ಪೂಜೆ ಮುಗೀತು.
ಮಾಡಿಬಿಟ್ಟು
ಕೊನೆಗೂ ಅದು ಹೆಂಗೆ ಬಂದರೆ ಹಂಗೆ ಬಂತು ನೋಡುವ ಅಷ್ಟೆ.
ಒಟ್ಟಿನಲ್ಲಿ ಆಯಿತು, ಹೋಮ ಮಾಡಿಸ್ಬಿಟ್ಟು
ಈಗ ತಿಂಡಿ ತಿನ್ನಬೇಕು, ಹೋಟ್ಲಿಗೆ
ಅದರದ್ದು ಎಲ್ಲ ಅತ್ತಾಗೆ ಒಟ್ಟಿಗೆ ಎರಡು ಆಯಿತು.
ಒಟ್ಟಿಗೆ ಮುಗೀತು.
ಗಣಪತಿ ಹೋಮ ಶಿವ ಅಂತ ಮನೇಲಿ ಹೋಮ ಮಾಡಿಸಾಯಿತು. ಕೊಡು.
ಅದನ್ನೇ ಹೇಳೋದು, ನಾವೊಂದು ಬಗೆದರೆ ವಿಧಿಯೊಂದು ಬಗೆಯುವುದು ಅಂತ.
ಅದಕ್ಕೇನು ದೇವರು ನೀನು ಹೋಮ ಮಾಡಿಸಿಲ್ಲ ಅಂದ್ಬಿಟ್ಟು ಬಂದ್ಬಿಟ್ಟು ಅವನೇ, ಏ ಹೋಮ ಮಾಡಿಸಿಲ್ಲ ಸುಷ್ಮಾ ನೀನು, ನಾನು ಬಂದಮೇಲೆ ಆದರೂ ಮಾಡಿಸು, ಭಯ ಬಿಟ್ಕೊಂಡು ಮಾಡಿಸ್ತೀಯ ಅವಾಗ
ನಾನಲ್ಲ, ನಿಮ್ಮ ಅಳಿಯ. ನಾನು ಅವಾಗಲೇ ಹೇಳಿದೆ ಮಾಡಿಸ್ರಿ ಅಂತ.
ಅಂತ.
ಮಾಡಿಸ್ರಿ ಅಂದರೆ ತಿಂಡಿಗೆ ಆಯ್ತು ಅಂತ. ಈಗ
ಅಲ್ಲಲ್ಲಿ ಇರಲ್ಲ, ನಾನೇನು ನಿನಗೂ ಹೋಮ ಮಾಡ್ಸಿರ್ಲಿಲ್ಲ ಹಂಗೆ.
ಅಂದರೆ ಅವ್ರ ಪದ್ಧತಿ ಕಣಮ್ಮ.
ಹೌದು ಅದಂತ
ಇವ್ರ ಕಡೆ ಸತ್ರು ಹೋಮ ಮಾಡಿಸ್ತಾರೆ ತಿಥಿಗೆ.
ಸೂತ್ರ ಎಲ್ಲ ಮಾಡಿಸ್ತಾರೆ, ಮಾಡಿಸ್ಲೇಬೇಕು, ಅದು ನಾವು ಮಾಡಿಸ್ತೀವಿ.
ಹ್ಞೂ,
ಇದಕ್ಕೆಲ್ಲ ಮಾಡಿಸ್ತಿರ್ಲಿಲ್ಲ ಹೋಮನ.
ಸುತ್ತಕ್ಕೆಲ್ಲ ಹೋಮ ಮಾಡಿಸ್ತಾರೆ.
ಹಾಂ
ಹೋಮ ಮಾಡಿಸಿ ಅವರೇ ನೀರು ಹಾಕ್ಬೇಕು, ಅಲ್ಲಿಗೆ ಸುತ್ತ ಕಳೀತು ಅಂತ.
ಅಲ್ಲ, ಇದಕ್ಕೆಲ್ಲ ಹೋಮ ಮಾಡಿಸಲ್ಲ, ಗೊತ್ತಾಗ ನಂಗೆ ಎಲ್ಲರೂ ಹೋಮ ಮಾಡಿಸೇ ಮಾಡ್ಬೇಕಾದ ಬಿಡು, ಗೊತ್ತಾಗ ಹೋಮ ಮಾಡಿಸ್ತೀವಿ.
ನನಗೆ ಕರೆಕ್ಟಾಗಿ ಮಾಹಿತಿ ಯಾರೂ ಕೊಟ್ಟಿಲ್ಲ ನಮ್ಮತ್ತೆ, ಏನೇನು ಅಂತ.
ಹಾಂ ಇದಕ್ಕೆಲ್ಲ ಗೊತ್ತಿಲ್ಲ ನಮಗೆ.
ಒಟ್ನಲ್ಲಿ ಹೋಮ ಮಾಡಿಸ್ಬೇಕಂತ ಅಷ್ಟೇ ಹೇಳಿದ್ದು, ಯಾವ ಹೋಮ ಏನು ಅಂತ ಗೊತ್ತಿರಲಿಲ್ಲ.
ಹಾಂ ಮತ್ತು ಇದಕ್ಕೆಲ್ಲ ಹೋಮ ಇಲ್ಲ ಕಂಬಾರವ, ಮೈನೇದಕ್ಕೆಲ್ಲ ಹೋಮ ಇಲ್ಲ, ಮಾಮೂಲಿ ಸೂತ್ಕ.
ಹೋಗ್ಲಿ ಬಿಡು, ಒಬ್ಬೊಬ್ರದ್ದು ಒಂದೊಂದು ಪದ್ಧತಿ, ಅದು ಒಂದೊಂದು ಮನೆ ಕಡೆ ಏನು ಅಂತ ಗೊತ್ತಿಲ್ಲ.
ಹಾಂ
ಆಯಿತು, ಈಗ ಒಂದು
11 ಗಂಟೆವರೆಗೂ ಮಲ್ಕೊಂಬಿಡೋಣ ಅನ್ಸುತ್ತೆ. ಕಣ್ಣು ಕೆಳಗಡೆ ಇದೆಲ್ಲ ಊದ್ಕೊಂಡ್ಬಿಟ್ಟೈತೆ.
ಹೋಗು, ಒಂದು ಬೆಳಗ್ಗೆ ಮಲಿಕೊಂಡು ನಿದ್ದೆ ಮಾಡ್ಬಿಡು, ತಿಂಡಿ ತಿಂದ್ಬಿಟ್ಟು.
ನನಗೆ ಈ ಥರ ಊದ ಇಲ್ಲಿ ನೋಡಮ್ಮ, ಇಲ್ಲಿ ಊದಿರೋದು.
ಹ್ಞೂ, ಏಕೆ ಆ ಕಡೆ ಈ ಕಡೆ ಅಷ್ಟಿಲ್ಲ.
ನಿದ್ದೆ ಇಲ್ಲ, ನಿದ್ದೆ ಇಲ್ಲ.
ಹ್ಞೂ, ಆ ಕಡೆ ಆ ಕಡೆ.
ನಿದ್ದೆ ಇಲ್ಲದೆ ಇರೋದಕ್ಕೆ ಜೊತೆಗೆ ಹೋಮದ್ದು ಹೊಗೆ ಫುಲ್ಲು ಹೊಗೆ ಇತ್ತಲ್ಲ, ಆ ಹೊಗೆದು ಅರ್ಧ ಹಾಗಾಗಿ ಕಣ್ಣು ಉರಿ ಉರಿ ಉರಿಯಾಗಿ ಇದೆಲ್ಲ ಊದ್ಕೊಂಬಿಟ್ಟೈತಿ ಇದು ಫುಲ್ಲು.
ಹೋಗಿ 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 ಮಲಿಕೊಬಿಡು, ಮಲಿಕೊಂಡು ಎದ್ದು ಹೋಗು. ಒಂದು ಗಳಿಗೆ ಇನ್ನೇನು ಏನು ಇಲ್ಲ ಯಾರು.
ಎಕ್ಸ್ಟ್ರಾ ನಮ್ಮಮ್ಮನೇ ಎಷ್ಟೋ ಚೆನ್ನಾಗಿ ಕಾಣಿಸ್ತಾರೆ ನನಗಿಂತ ಯಾವಾಗಲೂ.
ಯಾಕೆ?
ನೋಡು, ನಿನ್ನ ಕಣ್ಣು ನೋಡು, ನನ್ನ ಕಣ್ಣು ನೋಡು, ನಂದು ಬತ್ತು ಬಾಡೋಗಿರೋದು.
ಏನು? ನೀನು ಬೇಗ ಎದ್ದೊಳ್ತಿ, ನಾನು ನಿದ್ದೆ ಮಾಡ್ಕೊಂಡು ನಿಧಾನಕ್ಕೆ ಎದ್ದೊಳ್ತೀನಿ ಅಷ್ಟೇ ಕಣ ಹೋಗವ.
ನಮ್ಮಮ್ಮ ಫುಲ್ ಎನರ್ಜಿ ಆಗಿರ್ತಾರೆ.
ಹಾಂ, ನಾನು ಬೇಗ ಎದ್ದೊಳಲ್ಲ, ನಿದ್ದೆ ಮಾಡ್ಕೊಂಡು ಎದ್ದೊಳ್ತೀನಿ.
ಅವಳದೇ ಹಂಗೆ.
ನೀನು ನಿದ್ದೆ ಮಾಡಿಲ್ಲ, ಎದ್ದು ಕೆಲಸ ಮಾಡೋಕೆ ಹೋಯ್ತಿ, ಹಂಗಾಯ್ತದೆ ಅಷ್ಟೇ ವ್ಯತ್ಯಾಸ, ಇನ್ನೇನೂ ಇಲ್ಲ.
ತಿಂಡಿ ಒಂದು ತಿನ್ಬೇಕು, ತಿಂಡಿ ತಿಂದ್ಬಿಟ್ಟು ಒಂದು ಸ್ವಲ್ಪ ಮಲಗಿದ್ದು ಎದ್ದು ಆಮೇಲೆ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೊರಡೋದು, ಹೋಗ್ಬಿಟ್ಟು ಬರೋದು ಅಷ್ಟೆ.
ಹೋಗ್ಬಿಟ್ಟು ಬರೋಗ್ರಿ.
ಇಡ್ಲಿ, ವಡೆ, ರೆಡ್ ಚಟ್ನಿ.
ನಾನು ಇಡ್ಲಿ ಒಂದು ತಿಂತೀನಿ, ನಾನು ರೈಸ್ ಬಾತ್
ಡಯಟ್ ಮಾಡಬೇಡಮ್ಮ, ತುಂಬ ಸಣ್ಣ ಆಗ್ಬಿಡ್ತೀಯ ಆಮೇಲೆ.
ಹ್ಞೂ
ಫುಲ್ ಸಣ್ಣ ಆಗ್ಬಿಟ್ಟು ನಮ್ಮಮ್ಮ ಯಾರು ಅಂತ ಗೊತ್ತಾಗಲ್ಲ ಆಮೇಲೆ.
ತಾನೇ.
ಬೆಳಗ್ಗೆ ಬೇಗ ಎದ್ದಿದ್ದರಿಂದ ಕೆಲಸ ಎಲ್ಲ ಆಗಿ ಪೂಜೆ ಆಗೋಷ್ಟರಲ್ಲೇ ಟೈಮ್ ಆಯಿತು. ಇನ್ನು ತಿಂಡಿಯಲ್ಲಿ ಮಾಡೋದು ನನಗಂತೂ ಒಂಥರ ಹೆಂಗಾಗಿತ್ತು ಅಂದರೆ ಕಣ್ಣು ಮುಚ್ಚಿದ್ರೆ ಸಾಕು ಅನ್ನೋ ಥರ ಕಣ್ಣು ನಾನು ಬೇಡ ಬೇಡ ಅಂದರೂ ಅದು ಮುಚ್ತಾಯಿತ್ತು. ಪಕ್ಕದ ಮನೆ ಆಂಟಿಯವರು ಬೇರೆ ಕರೆದಿದ್ರು, ಹಂಗಾಗಿ ಬೇಗ ಬೇಗ ತಿಂಡಿ ತಿಂದು ಅವ್ರ ಮನೆಗೂ ಕೂಡ ಹೋಗಿದ್ವಿ.
ನೋಡಿ
ಯಾಕೆ ಅಂದರೆ ಇದಕ್ಕೆ
ಮಡ್ಲು ತುಂಬ್ಕೊಂಬಂದಾರ ಇಬ್ರು ಹೋಗಿ.
ನಾವೇನು ತುಂಬ್ಕೊಂಬಂದಿಲ್ಲ, ಅವ್ರು ತುಂಬಿಸ್ಕಳ್ಸಿರೋದು ಅಷ್ಟೇ. ಹಂಗಾಗಿ ನಮಗೂ ತುಂಬ
ಏನು ಏನು
ಏನಿಲ್ಲ, ಇದು ಪಕ್ಕದ ಮನೆ ಆಂಟಿಯವರು ಕೊಡಿಸಿರೋದು ಅವರ ಸೊಸೆ ಕೈಲಿ. ಅವ್ರು ಪ್ರೆಗ್ನೆಂಟು, ಬಟ್ ನಮ್ಗೆ ಮಡ್ಲು ತುಂಬಿಸೋರೆ, ಅವ್ರಿಗೆ ತಾನೇ ಮಡ್ಲು ತುಂಬೋದು ಎಲ್ಲರೂ.
ಒಲೆ ಬಿಡವ, ನಮಗಂತೂ ತುಂಬಿದ್ರೋ ತುಂಬಿಲ್ವ ಜ್ಞಾಪಕ ಇಲ್ಲ, ಈಗಾರ ತುಂಬ್ಕೊಂಡು ಹೊತ್ಕೊಬಂದ.
ಅವ್ರಿಗೆ ಅವ್ರದ್ದು ಇವತ್ತು ಸೀಮಂತ ನಾವು ಮಾಡೋಕ್ಕೆ ಮುಂಚೆ ಈ ಥರ ಎಲ್ಲ ಮಡ್ಲು ತುಂಬಬೇಕಂತ ನಮ್ಗೆ ಗೊತ್ತಿಲ್ಲ.
ಅವ್ರ ಶಾಸ್ತ್ರ,
ನಮ್ಮಲ್ಲೆಲ್ಲ ಈ ಥರ ಎಲ್ಲ ಏನೂ ಮಾಡಲ್ಲ. ಅವ್ರ ಮುತ್ತೈದೆಯರೆಲ್ಲರಿಗೂ ಮಡ್ಲು ತುಂಬಿಸಿ ಅಕ್ಷತೆ ಕಾಳು ಹಾಕ್ಸಿ ಕೊಟ್ಟಿರೋದು. ಈಗ ಆಯಿತು,
ಅವ್ರ ಶಾಸ್ತ್ರ ಏನಿದೆ ದೊಡ್ಡವ ಹೋಗ್ಲಿ.
ಎಲ್ಲನೂ ಎತ್ತಿಡೋದು. ಒಂದು 11:30 ಹಂಗೆ ರೆಡಿ ಆಗೋದು.
ಹ್ಞೂ.
ಸ್ವಲ್ಪ ರೆಸ್ಟ್ ಮಾಡೋಣ ಹಾಗೆ.
ಇನ್ನೂ ಅವರೇ ರೆಡಿ ಆಗಿಲ್ಲ, ಪಾಪ
ಆಂಟಿ ಎಲ್ಲ ರೆಡಿ ಅಲ್ವಾ?
ಅವ್ರು ರೆಡಿ ಆಗ್ಬಿಟ್ರೆ ಸೊಸೆ ಇನ್ನೇನು ಆಂಟಿದ ಆಗದೆ ಇದ್ರು ನಡೀತದೆ. ಸೊಸೆ ತಾನೇ ಅಂದಿರೋದು, ಅವಳೇ ರೆಡಿ ಆಗಿಲ್ಲ. ಹೇಳ್ಬೇಕು ಅಂದರೆ ಅವಳ ಕುಂಡ್ರಿಸಿ ಅವಳ ಮಾಡೋದು, ಅವಳೇ ರೆಡಿ ಆಗಿಲ್ಲ.
ಅವಳೇನು ಬ್ಯೂಟಿ ಪಾರ್ಲರ್
ಏನೇ ಆಗಲಿ ಅಲ್ಲೂ ಟೈಮ್ ತಗೊಳಲ್ವಾ? ಬ್ಯೂಟಿ ಪಾರ್ಲರ್ ಏನು ಕೈ ನಾಲ್ಕು ಮಾಡಿ ಕೊಟ್ಟಿರ್ತಾರೆ ಅವ್ರಿಗೆ.
ಓಕೆ, ಚಲೋ, ಬಾಯ್.
ನನ್ನ ಮಗಳು ವಿಡಿಯೋ ಶೂಟಿಂಗ್ ಮಾಡಿರಪ್ಪ, ಏನೋ ಹೇಳ್ದೆ ಕೇಳಿದೆ ವಿಡಿಯೋ ಮಾಡ್ತಾಯಿದ್ದಪ್ಪ, ಭಾಳ ಖುಷಿ ಆಗೋಯ್ತಾಯ್ತು.
ನಾನು ಮಾಡಿಲ್ವಾ?
ಅಪ್ರೂಪಕ್ಕೆ ಹೇಳ್ದೆ ಕೇಳಿದೆ ವಿಡಿಯೋ ಶೂಟಿಂಗ್ ಮಾಡ್ತಾರೆ.
ನಾನು ಮಾಡಿಲ್ವಾ?
ಒಂದೊಂದು ಸರಿ ಹೇಳಿದ್ರು ಮಾಡಲ್ಲ. ಈಗ ಫೈನಲಿ ನಾವು ನೀಟಾಗಿ ಕಾಣಿಸ್ತಾ ಇರೋದಿಲ್ಲ, ಈ ಕಡೆ ಬರಬೇಕು.
ಹಿಂದೆ ಲೆಂತ್ ಜಾಸ್ತಿ ಆಯಿತು, ಹಿಂದೆ ಲೆಂತ್ ಜಾಸ್ತಿ ಆಯಿತು.
ಹಾಂ, ಅದೇ ಮುಂದೆ ಹಾಕೋಣ ನೋಡಿ, ಟೈಮ್ ಆಯ್ತು. ಈಗ ಎಲ್ಲ ರೆಡಿ ಆಗಿದ್ದೀವಿ.
ಇವರೊಬ್ರು ರೆಡಿ ಆಗ್ಬಿಟ್ಟು ಬಿದ್ದು ಉರುಳಾಡ್ತಾರೆ.
ಹೊರಡೋದು ಅಷ್ಟೇ.
ನೀನು
ಸ್ವಲ್ಪ ನಿದ್ದೆ ಮಾಡಿ ಎದ್ದೆ ಅಂದರು, ಬಟ್ ಆದರೂ ನಿದ್ದೆ ಇನ್ನೂ ಪೂರ್ತಿ ಕ್ಲಿಯರಾಗಿ ಆಗಿಲ್ಲ.
ಹ್ಞೂ.
ಇನ್ನು ಕಂಪ್ಲೀಟ್ ನಿದ್ದೆ ಆಗಬೇಕು, ಇನ್ನೂ ನಿದ್ದೆ ಆಗಿಲ್ಲ. ಈ ಕಡೆ ಬಾ ಮಗು. ಓಕೆ ಫ್ರೆಂಡ್ಸ್, ಫೈನಲಿ ರೆಡಿ ಆದ್ವಿ ಎಲ್ಲರೂ ಕೂಡ. ನಾನು, ನನ್ನ ಮಗಳು, ಮಗ 3 ಜನ ಹೋಗ್ತಾ ಇದ್ದೀವಿ. ಮನೆಯವರು ಮನೇಲೇ ಇರ್ತಾರೆ, ಯಾಕಂದರೆ ಮನೆಯೆಲ್ಲ ಖಾಲಿ ಬಿಟ್ಟು ಹೋಗೋ ಹಾಗಿಲ್ಲ, ಮನೇಲಿ ಯಾರಾದರೂ ಒಬ್ರು ಇರಬೇಕು.
ಮತ್ತೆ ಡೋರ್ ಕ್ಲೋಸ್ ಮಾಡಕ್ಕೆ.
ಇವತ್ತು ಪೂಜೆ ಆಗಿರೋದ್ರಿಂದ ಹಾಗಾಗಿ ಇವಾಗ ಈಗ ನಾನು ನನ್ನ ಮಕ್ಕಳು ಹೊರಟ್ವಿ, ಹೋಗಿ ಬರೋಣ ಅಂತ.
ಕೋತಿಗಳ ಭಯ.
ಇದಿಷ್ಟು ನಾವು ರೆಡಿಯಾಗಿರೋದು.
ಕ್ಲೋಸಪ್ ತಕ್ಷಣ.
ಬೇಡ, ನನ್ನ ಮಗಳು ರೆಡಿಯಾಗಿರೋದು. ನನ್ನ ಮಗ ಅಲ್ಲೇ ಎಲ್ಲೋ ಸೈಡಿಗೆ ಕಾಣಿಸ್ತಾನೆ ನೋಡು. ಹಾಂ, ಇನ್ನು ಮನೆ ಸ್ವಲ್ಪ ಎಲ್ಲ ಹಿಂಗಂದ್ರೆ ಹಂಗೆಲ್ಲ ಬಿದ್ದಿದೆ, ಇವೆಲ್ಲ ಎತ್ತಿಡಬೇಕು, ನಿದ್ದೆ ಆಗಬೇಕು.
ಮಲ್ಕೊಂಬಿಟ್ಟಿಯಾನೆ ಬೀನ್ ಬಂದು.
ಮನೆಯೆಲ್ಲ ಚೇಂಜ್ ಮಾಡಿದ್ವಲ್ಲ.
ಹಾಂ, ಇನ್ನೂ ಮನೆಯೆಲ್ಲ ಸ್ವಲ್ಪ ನೀಟಾಗಿ ಮಾಡಬೇಕು, ಎಲ್ಲ ಹಂಗಂಗೆ ಬಿಟ್ಟಿದ್ದೀವಿ.
ಫುಲ್ ಟಮಟೆ ಸೌಂಡ್ ಕೇಳಿಸ್ತಿದ್ಯಾ ಗೊತ್ತಿಲ್ಲ.
5 ಗಂಟೆವರೆಗೂ ಏನು ಮುಟ್ಬೇಡಿ, ಅದೆಲ್ಲ ಹಾಗೆ ಇರಲಿ ಅಂತ ಹೇಳಿದ್ದಾರೆ. ಆಮೇಲೆ 5 ಗಂಟೆ ಮೇಲೆಲ್ಲ ನೀಟಾಗಿ ಎತ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು. ಇವಾಗ ಹೋಗಿ ಬರೋಣ. ಬರಬೇಕ ಹಾಕ್ದಮ್ಮ ಇದ್ರಲ್ಲಿ ಕವರು.
ಹ್ಞೂ, ಹಾಕಿನಿ ಅನ್ಸುತ್ತೆ, ನೋಡ್ಬಿಡಮ್ಮ. ಆ ಬೆಳ್ಳು ಲೈಟ್ ಆಫ್ ಮಾಡ್ಕೊಂಬ.
ಗಾಡಿ ಕೀ ತಗೊಳ್ಳಿ, ಗಾಡಿ ಕೀ ಎಲ್ಲಿಟ್ಟೆ ಅಂತ ಹೋಗಿ ಬರುವ ನಾವು. ಇಲ್ಲೇ ಇದೆ ಅಷ್ಟೆ. ಎಷ್ಟು ಟೈಮ್ ಈಗ? 1:10. ಹೋಗಿ ಬರೋಣ ನಾವು.
ಮುಡ್ಕೊಳ್ಳಿ,
ಏ ಸುಮ್ಮನಿರ.
ಹೆಂಗಾಗತ್ತೆ?
ಏ ಬೇಡ ಬಿಡ, ಬೇಡ ಬಿಡ, ಮುಟ್ಕೊಂಡಿದ್ದೀನಿ.
ಅಲ್ಲಿಡು ಚಿಂಟಿ.
ಓಂ ನಮ ಶಿವಾಯ.
ಚಿಂಟು ಎತ್ತು ಎತ್ತಿದೆಲ್ಲ ಬಾಯ್ಲಿ, ನಿನ್ನ ಕೈಲಿಗೆ ಕ್ಲೀನ್ ಮಾಡ್ತೀನಿ. ಎತ್ತೆಲ್ಲ ನಾವು ಒಂದು ಹೂವು ಇಲ್ದಂಗೆ ಗುಡ್ಸಲ್ಲಿ ಬಟ್ಟೆ ತಗೋ, ಎತ್ಕೋ ಅಲ್ಲಿ ಬಟ್ಟೆ. ಅದೆಲ್ಲ ಹಂಗೆ ಹಾಕ್ಬಾರ್ದು. ಯಾರ ಮೇಲೆ ಎಷ್ಟು ಹೇಳಿದ್ರೆ ಇನ್ನೂ ಚಿಕ್ಕ ಹುಡುಗನಂಗೆ ಆಡ್ತೀಯಲ್ಲ ಚಿಂಟು. ಗುಡ್ಸೆಲ್ಲ ನೀಟಾಗಿ. ನಿಮಗೆಲ್ಲ ಕೆಲಸ ಮಾಡಿಸಿದ್ರೆ ಗೊತ್ತಾಗೋದು ನಿಮಗೆ.
ಇದೇನು ಎಷ್ಟು ಈಸಿ ಕೆಲಸ.
ನೀಟ್ ಗುಡ್ಸೆಲ್ಲ ನೀಟಾಗಿ.
ನೋಡಿ ಇಲ್ಲಿ.
ಅದು
ಈ ಫಂಕ್ಷನ್ ಬಂದು ನಮ್ಮ ಪಕ್ಕದ ಮನೆ ಆಂಟಿ ಇದ್ದಾರಲ್ವ, ಅವರ ಸೊಸೆದು ಸೀಮಂತ ಇರೋವಂಥದ್ದು. ಈ ಹುಡುಗಿನ ನೋಡೋದಕ್ಕಾಗ್ಬೋದು ಅಥವಾ ಅವ್ರ ಮದುವೆ, ಎಂಗೇಜ್ಮೆಂಟ್, ಸೀರೆ ಶಾಪಿಂಗ್ ಎಲ್ಲ ನಾನು ನಿಮಗೆ ಹೇಳ್ಕೊಂಡಿದ್ದೆ. ಕೋವಿಡ್ ಟೈಮಲ್ಲಿ, ಅಂದರೆ ಸೆಕೆಂಡ್ ವರ್ಷನ್ ಏನಿತ್ತು ಕೋವಿಡ್ ಟೈಮಲ್ಲಿ, ಆ ಟೈಮಲ್ಲಿ ನಾವು ಓಡಾಡಿದ್ದು, ಆ ಟೈಮಲ್ಲೇ ಅವ್ರ ಮದುವೆ ಆಗಿದ್ದು. ಒಂಥರ ಹೆಂಗಂದರೆ ಹೆಣ್ಣು ನೋಡೋ ಶಾಸ್ತ್ರದಿಂದನೂ ನಾನೇ ಹೋಗಿದ್ದೆ ಎಲ್ಲ ಅದಕ್ಕೂ ಪ್ರತಿಯೊಂದಕ್ಕೂ ಕೂಡ. ಈಗಲೂ ಕೂಡ ಅವರಿಗೆ ನಾವು ಸೀರೆ ತೊಗೊಂಬಂದ್ವಿ, ಲಾಸ್ಟ್ ಟೈಮ್ ತೋರಿಸಿದ್ವಲ್ಲ, ಸೀರೆ ತಂದಿದ್ವಿ. ಬಟ್ ಏನಂದರೆ ಅದನ್ನು ತಟ್ಟೆಯಲ್ಲಿ ಇಡೋವಂಥದ್ದು. ನಮ್ಮಲ್ಲೆಲ್ಲ ಹೆಂಗೆ ಅಂದರೆ ತವ್ರ ಮನೆ ಸೀರೆನೇ ಸೀಮಂತಕ್ಕೆ ಹಾಕುವಂಥದ್ದು, ಅತ್ತೆ ಮನೆಯ ಕಡೆ ಸೀರೆನ ತಟ್ಟೆಯಲ್ಲಿ ಇಡ್ತಾರೆ. ಹಾಗಾಗಿ ಇವರು ಕೂಡ ತವ್ರ ಮನೆ ಸೀರೆ ಅಂತ ಅಂದ್ಕೊಳ್ತೀನಿ. ಇದು ಅವ್ರು ಉಟ್ಟಿದ್ದಿದ್ದು. ಅವರ ಪಕ್ಕ ಇರೋದು ಸೇಮ್ ಕಲರ್ ಕಾಂಬಿನೇಷನ್ ಶರ್ಟ್ ಹಾಕ್ಕೊಂಡಿದ್ದಾರೆ ನೋಡಿ ಅವರ ಹಸ್ಬೆಂಡ್. ಈ ಕಡೆ ಇರೋದು ಅವ್ರ ಅಕ್ಕ, ಫ್ಯಾಮಿಲಿ ಎಲ್ಲ ಸುಮಾರಿದ್ದಾರೆ. ಬಟ್ ನಂಗೆ ನಿಜವಾಗ್ಲೂ ವೀಡಿಯೋ ಮಾಡೋಕ್ಕಾಗಿಲ್ಲ. ಒಂದೇನು ಬೇಜಾರು ಅಂದರೆ ನನಗೆ ನಮ್ಮ ಆಂಟಿ ಜೊತೆನೇ ನಾನು ಫೋಟೋ ತಗೊಳಕ್ಕಾಗಲಿಲ್ಲ. ನನಗೆ ಯಾಕೋ ತುಂಬ ಸುಸ್ತಾಗ್ತಾಯಿತ್ತು. ರಾತ್ರಿ ಇಡೀ ನಿದ್ದೆ ಇರಲಿಲ್ಲ. ಮತ್ತು ಬೆಳಗ್ಗೆ ಪೂಜೆ, ಆನಂತರ ಪೂಜೆ ಆಗಿದ ತಕ್ಷಣ ಫಂಕ್ಷನ್ನು, ಈ ಥರ ಬರೋದ್ರಿಂದ ಏನಾಗ್ಬಿಡುತ್ತೋ ಫುಲ್ಲು ಟಯರ್ಡ್ ಫೀಲ್ ಥರ ಆಗಿಬಿಟ್ಟು ಅಲ್ಲಿ ಕೂರೋಕ್ಕೂ ಆಗ್ತಿಲ್ಲ, ನಿಲ್ಲಕ್ಕಾಗ್ತಿಲ್ಲ. ನಮ್ಮ ಆಂಟಿ ಅಂಕಲ್ ಜೊತೆ ಫೋಟೋ ತೆಗೆಸ್ಕೊಳ್ಳೋಕ್ಕಾಗಿಲ್ಲ ಸರಿಯಾಗಿ ನಾನು. ಆನಂತರ ಅಲ್ಲಿ ಅಂದರೆ ಬೊಂಬೆ ಎಲ್ಲ ತುಂಬ ಚೆನ್ನಾಗಿ ಜೋಡಿಸಿದ್ರು, ಎಷ್ಟು ಚೆನ್ನಾಗಿ ಎಲ್ಲ ತಟ್ಟೆಗಳೆಲ್ಲ ಜೋಡಿಸಿದ್ರು. ಅದನ್ನು ಯಾವುದೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ತುಂಬ ಎಲ್ಲನೂ ಮಿಸ್ ಮಾಡ್ಕೊಂಡೆ.
ಹಾಗೆ
ಹಾಗಾಗಿ ಯಾವುದೂ ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಲಾಸ್ಟಲ್ಲಿ ಹೊರಡ್ಬೇಕಾದ್ರೆ ನಮ್ಮ ಭಾಗ್ಯಮ್ಮ ಆಂಟಿ ಜೊತೆ ಫೋಟೋ ತೊಗೊಂಡಿದ್ದಂಥದ್ದು. ಊಟ ಮಾತ್ರ ಸೂಪರಾಗಿತ್ತು, ಎಲ್ಲ ವೆರೈಟೀಸು ಚೆನ್ನಾಗಿ ಮಾಡಿಸಿದ್ರು.
ಆಯಿತು, ಫಂಕ್ಷನ್ಸ್ ಮುಗೀತು, ಎಲ್ಲ ಮಾತಾಡ್ಸಿದ್ದಾಯಿತು. ಇಲ್ಲೂ ಕೂಡ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕರು, ಫೋಟೋ ತೆಗೆಸ್ಕೊಳಕ್ಕಾಗಿಲ್ಲ. ಸಬ್ಸ್ಕ್ರೈಬರ್ ಯಾರು ಅಂದರೆ ಸೀಮಂತ ಮಾಡ್ಕೊತ ಇರೋರ ದೊಡ್ಡಮ್ಮ ಅವರ ಮಗಳು. ಬಾಯ್ ಕಣಮ್ಮ. ನಮ್ಮ ಆಂಟಿ ಯಾರಿದ್ದಾರೆ ಇವಾಗ, ಆಂಟಿ ಆಂಟಿ ಅಂತ ಹೇಳ್ತಾ ಇದ್ನಲ್ಲ, ಆಂಟಿ ಯಾರಿದ್ದಾರೆ ಅವರ ಸೊಸೆಯ ದೊಡ್ಡಮ್ಮನ ಮಗಳು. ಹೆಂಗಪ್ಪ ಹೇಳೋದು, ಇಷ್ಟು ಉದ್ದ ಹೇಳಬೇಕು. ಬಟ್ ಅವ್ರ ಜೊತೆ ಒಂದು ಫೋಟೋ ತಗೊಳಕ್ಕಾಗಿಲ್ಲ, ಅದೇ ಬೇಜಾರಾಗ್ತಾ ಇದೆ. ನನ್ನ ಸಬ್ಸ್ಕ್ರೈಬರ್ಸ್ ಜೊತೆ ನಾನು ಫೋಟೋ ತಗೊಳಕ್ಕಾಗ್ಲಿಲ್ವಲ್ಲ ಅಂತ. ಹೊರಡೋ ಟೈಮು ಬ್ಯುಸಿ, ಅದು ಇದು ಮಾತುಕತೆ. ಫೈನಲಿ ಮುಗೀತು, ಹೊರಡೋದು ಆಯಿತು. ಇದು ಒಂದು ಮುಗಿಸಿದ್ವಿ. ಕಣ್ಣೆಲ್ಲ ಮಾತ್ರ ನಿದ್ದೆ ಮಾಡು ಮಾಡು ಅಂತ ಇದೆ. ಕಣ್ಣು ಫಸ್ಟು ಮುಚ್ಚು ಸುಷ್ಮಾ, ಕಣ್ಣು ಮುಚ್ಚು, ನಿನ್ನ ಕಣ್ಗಳು ನೋಡೋಕ್ಕಾಗ್ತಾ ಇಲ್ಲ. ತಲೆ ಕೂತಿದ್ರು ನನಗೆ ಹಿಂಗೆ ಅನಿಸ್ತಾ ಇದೆ. ಬೆಳಿಗ್ಗೆ ಪೂಜೆ ಕೂತಿದ್ರು ತೂರಿಕೆ.
ನಂಗೂ ಅಷ್ಟೇ, ಹೋಮ ಮಾಡಿದ್ರೆ ತೋಡ್ಕೆ ಫುಲ್ಲು.
ನಾವ್ ಅದಕ್ಕೆ ಹೋಗಿ ಮಲ್ಕೊಂಡ್ವಿ.
ಹೋಗಿ ಮಲ್ಗೆ ಬಿಟ್ಟಿದ್ರು ಬೆಳಿಗ್ಗೆ ಹೋಮ ಮಾಡ್ಬೇಕಾದ್ರೆ. ಆಯಿತು,
ಅದೂ ಒಂದು ಕಾಲ್ ಗಂಟೆಗೂ ಸರಿಯಾಗಿ ಮಾಡ್ಲಿಲ್ಲ.
ಇಷ್ಟೇ. ಹಿಂಗೆ ನಾನು ನಮ್ಮ ಮಕ್ಳಿಗೆ 3 ಜನ ಹೋದ್ವಿ, ಟೂ ವೀಲರಲ್ಲಿ ಮುಗಿಸ್ಕೊಂಡ್ವಿ. ಬಾಯ್.
ಅಮ್ಮ, ನಾವು ಬರೀ ಏನ್ ಮಾಡ್ತಿದ್ವಿ ಗೊತ್ತಾ? ಮಾತಾಡ್ಕೊಂಡು ತಿಂತಿದ್ವಿ. ನಿಜ ಕ್ವೈಟ್ ಆಗಿ ತಿಂತಿರ್ಲಿಲ್ಲ ನಾನು ನಿಜ.
ಇವರಿಬ್ಬರೇ ಅಲ್ಲ, ಇವರಿಬ್ಬರೇ ಫಸ್ಟು ಕೂತ್ಕೊಂಡ್ಬಿಟ್ಟಿದ್ದಾರೆ.
ನಂಗೆ ಸೀರಿಯಸ್ ಆಗಿ ಕೇಳಿಸ್ತಿತ್ತು ಅಲ್ಲಿ.
ಇಬ್ಬರೇ ಫಸ್ಟು ಊಟ ಕೂತಿದ್ದಾರೆ. ನಮಗೆ ಅಮ್ಮ ನಾನು ಕೂತಿದ್ದೀನಿಮ್ಮ ಇಲ್ಲಿ ಅಂತ. ನಾವು ಎಲ್ಲೋದ್ರಪ್ಪ ಮಕ್ಳು ಅಂತ ಹೇಳಿ ಹುಡುಕ್ತಾ ಇದ್ದೀನಿ ನಾನು.
ಅದು ನಾವು ಬರೀ ಮಾತಾಡು ಮಾತಾಡು ಮಾತಾಡು, ಸ್ಲೋ ತಿಂತಿದ್ವಿ, ಮಾತಾಡ್ಕೊಂಡು ಮಾತಾಡ್ಕೊಂಡು.
ಏ ಚಿಂಟು, ರಿಟರ್ನ್ ಗಿಫ್ಟ್ ಇದು. ಏನಿದು?
ಪರ್ಸು
ಓಕೆ,
ಒಳಗೆ ಹಾಕಿಟ್ಕೊಳಕ್ ಸ್ಟೆಪ್ಸ್.
ತರಕಾರಿ ತೊಗೊಂಬರೋ ಬ್ಯಾಗ್ ಅಂದ್ಕೊಂಡೆ ನಾನು.
ಇದ್ರ ಮಿನಿ ವರ್ಷನ್.
ಅದು ಚೈತುಗೆ, ಅದು ಅಮ್ಮ ಮಗಳಿಗೆ, ಅಮ್ಮನಿಗೊಂದು ಮಗಳಿಗೊಂದು.
ಅದ್ರ ಮರಿ
ಇದು
ಮಗಂಗೊಂದು.
ಕರೆಕ್ಟಾ, ಇದು ಮಗನಿಗೆ.
ತಿಂಡಿ ಪಾತಂಡ್ರೆ
ಹಾಂ, ನಾವು ಈ ಕಡಲೆಪುರಿ ಉಂಡೆ ಮಾಡೋಕ್ಕೆ ಹೋಗಿ ಸರ್ಕಸಾಗಿ ಏನೇನೋ ಕೊನೆಗಿದಾಯ್ತು ಅಷ್ಟೆ.
ಆಗ ಅದಕ್ಕೆ ಹಂಗ್ ಕೊಟ್ಟಿದಾರಾ?
ಚಿನ್ನು.
ಏನೋ ಒಂದು ಕ್ರಿಯೇಟಿವ್ ಆಗಿ ಮಾಡಿದಾರ.
ಜಡ್ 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 ಜಡ್.
ಇದು ಚೆನ್ನಾಗಿದೆ.
ನಮ್ಮ ಮನೆ
ಅಮ್ಮ, ಇದು ಎಷ್ಟು ದೊಡ್ಡದೈತೆ, ಮಿಡಿ ಥರ ಇದೆ.
ಮಿಡಿ ಥರ ಹಾಕೊಂಡು ನಿಲ್ಸೇನಪ್ಪ ಮಿಡಿ.
ಅಮ್ಮ, ಅಕ್ಕಂಗೆ ಕಟ್ ಮಾಡ್ಬಿಟ್ಟು ಇಲ್ಲಿ ಇಲ್ಲಿ ಹಾಕೊಂಡು.
ಬೇಡ, ನೀನೇ ಹಾಕೋ, ಚಡ್ಡಿ ಆಗುತ್ತೆ. ಅಕ್ಕಗೆ ಮಿಡಿ ಬೇಡ, ನೀನು ಚಡ್ಡಿ ಹಾಕೋ.
ಆ ಡಿಸೈನ್ ಇಷ್ಟ ಆಗಿಲ್ಲ.
ನಮ್ಮ ಚಿಂಟುಗೆ ಎಲ್ಲಿ ಹೋದರೂ ಅವ್ನಿಗೇನೋ ಗಿಫ್ಟ್ ಅಂತ ಹೇಳಿ ರಿಟರ್ನ್ ಗಿಫ್ಟ್ ಅಂತ ಯಾರೂ ಏನೂ ಕೊಡಲ್ಲ ಅನ್ನೋದು ಅವನಿಗೆ ಕೋಪ, ಬೇಜಾರು. ಬರೀ ನಮಗೆ ಸಿಗುತ್ತಲ್ಲ ಅಂತ. ಹಾಗಾಗಿ ಅವನು ಅದನ್ನು ಅವ್ರ ಅಕ್ಕನ ಮೇಲೆ ಕೋಪ ತೀರಿಸ್ಕೊಳ್ತಾ ಇರ್ತಾನೆ. ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಸಂಜೆ ವ್ಲಾಗ್. ಅಂದರೆ ಸಂಜೆ ನನ್ನ ಪರಿಸ್ಥಿತಿ ಏನಾಗಿತ್ತು ಅಂತ. ಬೆಳಗ್ಗೆ ಎಲ್ಲ ಪೂಜೆ ಮಾಡಿ ಆಗಿತ್ತು, ಬಟ್ ಸಂಜೆ ನಿಜ ನನಗೆ ಎದ್ದೋಳಕ್ಕೂ ಆಗ್ತಾಯಿಲ್ಲ, ಆ ಲೆವೆಲ್ಲಿಗೆ ಪೇಷಂಟ್ ಥರ ಆಗೋಯ್ತು. ಯಾಕೆ ಅಂತ ಅಂದರೆ ನನ್ನ ಹಲ್ಲು ನೋವು ಶುರುವಾಗಿ ಒಂದು 3-4 ಡೇಸೇ ಆಗಿತ್ತು. ಬಟ್ ಅದು ಲೈಟಾಗಿ ಜುಮ್ ಜುಮ್ ಅಂತ ಇತ್ತು ಅಷ್ಟೇ. ಓಕೆ, ಹೆಂಗೂ ಚೈತುಗೆ ನೆಕ್ಸ್ಟ್ ವೀಕ್ ವೆಡ್ನೆಸ್ಡೇ ಡಾಕ್ಟ್ರ್ ಹತ್ರ ಹೋಗೋದಿತ್ತಲ್ಲ, ಆವಾಗಲೇ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಸೋಮವಾರ ಸಂಜೆನೇ ನನಗೆ ಯಾವ ಲೆವೆಲಿಗೆ ನೋವು ಶುರು ಆಯಿತು ಅಂತಂದರೆ ನನ್ನ ಮುಖ ನಾನು ನೋಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಮಾತಾಡೋಕ್ಕಾಗ್ತಿಲ್ಲ. ಒಂದು ಸೈಡ್ ಫುಲ್ ಕಂಪ್ಲೀಟು ಊದ್ಕೊಂಬಿಡ್ತು ಮುಖ. ಹಾಗಾಗಿ ನನ್ನ ಪರಿಸ್ಥಿತಿ, ನನ್ನ ಮಾತುಕತೆ ಅನ್ನೋದೇ ಇಲ್ದಂಗೆ ಆಗಿ ಏನೂ ಬೇಡಪ್ಪ ಅನ್ನೋ ಲೆವೆಲಿಗೆ ಊಟನೂ ತಿನ್ನೋಕ್ಕಾಗ್ದಂಗೆ ಅಷ್ಟು ಕಷ್ಟಪಟ್ಬಿಟ್ಟೆ. ಅಂದರೆ ನೈಟ್ 4 ಡಾಕ್ಟ್ರಿಗೆ ಕಾಲ್ ಮಾಡ್ತಾಯಿದ್ದೀವಿ, ಯಾರೂ ಡಾಕ್ಟ್ರು ಕೂಡ ಸಿಗ್ತಾ ಇಲ್ಲ. ಫೈನಲಿ ಬೆಳಗ್ಗೆ ಹೋಗಿ ತೋರಿಸ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಮೆಡಿಕಲ್ ಶಾಪಿಂದ ಒಂದು ಪೇಯ್ನ್ ಕಿಲ್ಲರ್ ಮಾತ್ರೆ ತೊಗೊಂಬಂದು ನುಂಗಿ ಮಲಗಿದ್ದಂಥದ್ದು. ಈ ರೀತಿ ನನ್ನ ಪರಿಸ್ಥಿತಿ ಆಗಿತ್ತು.